Mangaluru ಮತ್ತೆ ಕೆಂಪಾಗಿದೆ. ಮಂಗಳೂರಿನ ಮೇಲೆ ಮತಾಂಧ ರಾಜಕೀಯದ ಕಳಂಕ ಮತ್ತೆ ಬಿದ್ದಿದೆ. ದುಡಿದು ಪತ್ನಿ, ಇಬ್ಬರು ಪುಟ್ಟ ಮಕ್ಕಳನ್ನ ಸಲಹಬೇಕಾಗಿದ್ದಂಥ ಸುಂದರ ಯುವಕ ಅಮಾನುಷವಾಗಿ ಪ್ರಾಣ ಕಳ್ಕೊಂಡಿದ್ದಾನೆ. ಹಾಡ ಹಗಲೇ ಬೀದಿಯಲ್ಲಿ ಅತ್ಯಂತ ಭೀಕರವಾಗಿ ಕಡಿದು ಕೊಲೆ ಮಾಡಲಾಗಿದೆ. ಆರೋಗ್ಯವಂತ ಸದೃಢ ಯುವಕನೊಬ್ಬ ಇದ್ದಕ್ಕಿದ್ದ ಹಾಗೆ ಶವ ಆಗೋಗಿದ್ದಾನೆ. ಮಂಗಳವಾರ ಮಧ್ಯಾಹ್ನ ಹೋಗಿದ್ದು ಆತನೊಬ್ಬನ ಪ್ರಾಣ ಆದ್ರೂ ಆತನ ಇಡೀ ಕುಟುಂಬನೇ ಜೀವನ ಕಳೆದುಕೊಂಡ ಹಾಗಾಗಿದೆ. ಆತನ ಮನೆ ಮಾತ್ರ ಅಲ್ಲ, ಮನೆಯ ಸುತ್ತಮುತ್ತಲ ಪರಿಸರ, ಆ ಊರು, ಇಡೀ ಜಿಲ್ಲೆಗೇನೆ ಒಂದು ರೀತಿಯ ಕಾರ್ಮೋಡ ಕವಿದಿದೆ. ಯಾವುದೇ ಕ್ರಿಮಿನಲ್ ದಾಖಲೆ ಇಲ್ಲದೆ ಊರಿನಲ್ಲಿ ಎಲ್ರಿಗೂ ಬೇಕಾದ, ಎಲ್ಲರೊಂದಿಗೆ ಚೆನ್ನಾಗಿಯೇ ಇದ್ದಂಥ ಯುವಕರೊಬ್ಬನ ಬದುಕು ಈ ರೀತಿ ಅಂತ್ಯವಾಗೋದು ಯಾರಿಗಾದ್ರೂ ಅದೆಷ್ಟು ಆಘಾತಕಾರಿ. ಬೆಳಗ್ಗೆ ಎದ್ದು ದುಡಿಯೋದಿಕ್ಕೆ ಹೋದಂಥ ಆ ತಾಯಿಯ ಮಗ, ಆ ಹೆಣ್ಣು ಮಗಳ ಪತಿ ಬೀದಿಯಲ್ಲಿ ಈ ರೀತಿ ಹೆಣ ಆದ್ರೆ ಆ ಕುಟುಂಬ ಸಹಿಸ್ಕೊಳ್ಳೋದಾದ್ರೂ ಹೇಗೆ? ಏನಾಗ್ತಾ ಇದೆ Mangaluru ಲ್ಲಿ? ಏನಾಗ್ತಾ ಇದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ? ಯಾವಾಗ ಎಲ್ಲಿ ಯಾರ ಮೇಲೆ ದಾಳಿ ಆಗುತ್ತೆ ಅನ್ನುವಂಥ ಒಂದು ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ ಅಂತ ಅಂದ್ರೆ ಅದು ಈ ಜಿಲ್ಲೆ ಮೇಲೆ ಬೀರಿರುವಂತಹ ಪರಿಣಾಮ ಎಂಥದ್ದು? ಇಲ್ಲಿನ ಜನಜೀವನ, ವ್ಯಾಪಾರ, ಉದ್ಯಮ ನಡೆಯೋದಾದ್ರೂ ಹೇಗೆ? ಇದರಿಂದ ಯಾರಿಗ್ ಲಾಭ ಆಗ್ಲಿದೆ? ಬೀದಿಯಲ್ಲಿ ಅಮಾಯಕರ ರಕ್ತ ಹರಿಸಿ ಲಾಭ ಮಾಡ್ಕೊಳ್ಳೋದಾದ್ರೂ ಯಾರು? ಇಡೀ ಜಿಲ್ಲೆಗೆ ಕಳಂಕ ಬಳಿದು ಆ ಜಿಲ್ಲೆಯ ಯಾರಿಗ್ ಲಾಭ ಆಗ್ಲಿದೆ? Mangaluru ಇಗೆ ಬರುವಾಗ ಇವತ್ತು ಬರ್ಬಹುದಾ ಅಂತ ಕೇಳ್ಕೊಂಡು ಬರಬೇಕಾದಂಥ ಈ ಒಂದು ಭಯಾನಕ ಸ್ಥಿತಿಯನ್ನ ಅಲ್ಲಿ ಸೃಷ್ಟಿ ಮಾಡಿದವರು ಯಾರು? ಇವತ್ತು ಬರ್ಬಹುದು ಬನ್ನಿ, ಆದ್ರೆ ನಾಳೆ ಏನಾಗ್ಲಿದೆ ಅಂತ ಗೊತ್ತಿಲ್ಲ ಅಂತ ಹೇಳ್ಬೇಕಾದಂಥ ತೀರಾ ನಾಚಿಕೆಗೇಡಿನ ಈ ಸ್ಥಿತಿಯನ್ನ ಇಲ್ಲಿ ನಿರ್ಮಿಸಿದ್ ಯಾರು? ಇದು ಬುದ್ಧಿವಂತರ ಜಿಲ್ಲೆ, ಇಲ್ಲಿ ಅವರು ಬಹಳ ಜಾಣರು ಅಂತ ಹೇಳಿ ಹೇಳಿ ಇಲ್ಲಿನ ಸಮಾಜ, ಇಲ್ಲಿನ ರಾಜಕೀಯ, ಇಲ್ಲಿನ ಸಾಮಾಜಿಕ ವ್ಯವಸ್ಥೆ ಇಷ್ಟೊಂದು ಜಡವಾಗಿದ್ದು ಹೇಗೆ? ಯಾರು ಬೇಕಾದ್ರೂ ಯಾವಾಗ ಬೇಕಾದ್ರೂ ಜಿಲ್ಲೆಯ ಯಾವ ಬೀದಿಯಲ್ಲಿ ಬೇಕಾದ್ರೂ ನಿಂತು ಕುಟುಂಬಸ್ಥರು, ಗೃಹಿಣಿಯರು, ಮಕ್ಕಳು, ಹಿರಿಯರು ಕೇಳೋದಿಕ್ಕೂ ಸಾಧ್ಯವಿಲ್ಲದಂಥ ಮಾತನಾಡೋದು ಇಲ್ಲಿ ಸಾಧ್ಯವಾಗಿದ್ದು ಅಷ್ಟು ಸುಲಭವಾಗಿದ್ದು ಹೇಗೆ? ತಲೆಗೆ ತೋಚಿದ ಕೂಡಲೇ ಪೋಸ್ಟರ್ ಹಾಕಿ, ವೇದಿಕೆಯನ್ನ ಕಟ್ಟಿ, ಮೈಕ್ ತಂದು ಅತ್ಯಂತ ಕೆಟ್ಟದಾಗಿ ಬಾಯಿಗೆ ಬಂದ ಹಾಗೆ ಮಾತನಾಡೋದಕ್ಕೆ, ಹಿಂಸೆಗೆ ಪ್ರಚೋದನೆಯನ್ನ ಕೊಡೋದಕ್ಕೆ ಅವಕಾಶ ಮಾಡಿಕೊಟ್ಟವ್ರು ಯಾರು? ವೈದ್ಯರು, ಇಂಜಿನಿಯರ್ಗಳು, ಬ್ಯಾಂಕರ್ಗಳು, ವಕೀಲರು, ಸಾಹಿತಿಗಳು, ಚಿಂತಕರು ಮಿಂಚಬೇಕಾಗಿದ್ದಂಥ ಕರಾವಳಿಯಲ್ಲಿ ಈ ಗೂಂಡಾಗಳು, ಪುಂಡರು, ಬಾಡಿಗೆ ಭಾಷಣಕಾರರು, ಮತಾಂಧರೆ ಎಲ್ಲವನ್ನ ನಿಯಂತ್ರಿಸುವ ಹಾಗಾಗಿದ್ದು ಹೇಗೆ? ಉಳ್ಳಾಲ ಶ್ರೀನಿವಾಸ್ ಮಲ್ಯರಂತಹ ದೂರದೃಷ್ಟಿಯ ಮುತ್ಸದ್ದಿ ನಾಯಕರು ಬೆಳೆಸಿದಂಥ ದಕ್ಷಿಣ ಕನ್ನಡ ಜಿಲ್ಲೆ ಇವತ್ತು ಯಾಕೆ ಮಾಡೋದಕ್ಕೆ ಬೇರೇನೂ ಕೆಲಸ ಇಲ್ಲದ ಯಾವುದೋ ಒಂದು ಪ್ರಚೋದನಕಾರಿ ಭಾಷಣಕಾರರ ವೇದಿಕೆಯಾಗಿ ಹೋಗಿದೆ. ಮೊಳಹಳ್ಳಿ ಶಿವರಾಯರಂತಹ ಸಹಕಾರಿ ದಿಗ್ಗಜರು ಬಂದಂತಹ ಕರಾವಳಿಯಲ್ಲಿ ಈಗ ಬರೀ ದ್ವೇಷ ಭಾಷಣಕಾರರು ಎಲ್ಲವನ್ನ ನಡೆಸುವ ಹಾಗಾಗಿದ್ದು ಹೇಗೆ? ಕೊಲೆ ಕೊಲೆ ಮಾಡುವವರು, ಅದನ್ನ ಮಾಡಿಸುವವರು, ಅದಕ್ಕೆ ಪ್ರಚೋದನೆಯನ್ನ ನೀಡುವವರ ಹೆಡೆಮುರಿ ಕಟ್ಟೋದು ನಮ್ಮ ಕಾನೂನು ವ್ಯವಸ್ಥೆಗೆ ಸಾಧ್ಯನೇ ಇಲ್ವಾ? ಅದಕ್ಕೆ ಬೇಕಾದಂಥ ಕಾನೂನು ಇಲ್ವಾ? ಅಥವಾ ಅದಕ್ಕೆ ಆ ರೀತಿ ಮಾಡೋದು ವ್ಯವಸ್ಥೆಗೆ ಬೇಕಾಗಿಲ್ವಾ? ಅಶಾಂತಿಗೆ, ಹಿಂಸೆಗೆ ಪ್ರಚೋದನೆ ನೀಡುವವರು ಅದು ಯಾವ ಧರ್ಮದವರಾದ್ರೂ ಸರಿ, ಯಾವ ಪಕ್ಷದವರಾದ್ರೂ, ಯಾವ ಸಂಘಟನೆಯವರಾದ್ರೂ ನಾವು ಅದನ್ನ ಸಹಿಸೋದಿಲ್ಲ, ಅವರನ್ನ ಜೈಲಿಗೆ ಕಳಿಸಿ ಅಲ್ಲೇ ಇರೋ ಹಾಗೆ ಮಾಡ್ತೀವಿ ಅಂತ ಹೇಳೋರು ಅಲ್ಲಿ ಯಾರೂ ಇಲ್ವಾ?
ಪೊಲೀಸರು ಮನಸ್ಸು ಮಾಡಿದಾಗ ಈ ಹಿಂದೆ ಇದೇ ಕರಾವಳಿಯಲ್ಲಿ ಎಂತೆಂಥ ಗೂಂಡಾಗಳನ್ನ, ಡಾನ್ಗಳನ್ನ, ಎಂತೆಂಥ ಪ್ರಭಾವಿಗಳನ್ನ ಮಟ್ಟ ಹಾಕಿಲ್ವಾ? ಹಾಗಾದ್ರೆ ಈಗ ಮಾತ್ರ ಯಾಕೆ ಪೊಲೀಸ್ ವ್ಯವಸ್ಥೆ, ಜಿಲ್ಲಾಡಳಿತ ಇಷ್ಟೊಂದು ನಿಸ್ತೇಜನವಾಗಿ ಕಾಣ್ತಾ ಇದೆ? ಹಿಂಸೆಗೆ, ಅಶಾಂತಿಗೆ, ಅಪಾರ ಆರ್ಥಿಕ ನಷ್ಟ ಕಾರಣ ಆಗುವಂಥ ಸಂಘಟನೆಗಳ ಮುಖಂಡರನ್ನ ಪೊಲೀಸರು ಕರೆದುಕೊಂಡು ಹೋಗಿ ಮೆಡಿಕಲ್ ಚೆಕಪ್ ಅನ್ನ ಮಾಡಿಸಿ ವಾಪಸ್ ಮನೆಗೆ ತಂದು ಬಿಡೋ ಹಾಗೆ ಆಗಿರೋದು ಯಾಕೆ? ಈ ನೆಲದ ಕಾನೂನನ್ನ, ನೀತಿ ನಿಯಮಗಳನ್ನ ಹೇಗೆ ಅನ್ವಯಿಸಿ ಸಮಾಜ ವಿರೋಧಿಗಳನ್ನ ಹೆಡೆಮುರಿ ಕಟ್ಟಬೇಕು ಅಂತ ಈ ಜಿಲ್ಲಾಡಳಿತಕ್ಕೆ ಅಥವಾ ಈ ಪೊಲೀಸ್ ವ್ಯವಸ್ಥೆ ಗೊತ್ತೇ ಇಲ್ವಾ? ಅಥವಾ ಅದಕ್ಕೆ ಆ ರೀತಿ ಮಾಡುವಂಥ ಮನಸ್ಸಿಲ್ವಾ? ಮುಖ್ಯಮಂತ್ರಿ Siddaramaiah ನವರು ಇನ್ನಾದ್ರೂ ದಕ್ಷಿಣ ಕನ್ನಡ ಜಿಲ್ಲೆಯತ್ತ ಒಂದ್ ಬಾರಿ ನೋಡಬಾರ್ದ? ಇನ್ನಾದ್ರೂ ಈ ಜಿಲ್ಲೆ ಕೂಡ ಕರ್ನಾಟಕದೊಳಗೇನೆ ಇದೆ, ಅಲ್ಲಿಗೂ ನಮ್ಮದೇ ಸರ್ಕಾರ ಇದೆ ಅಂತ ಅವ್ರು ಪರಿಗಣಿಸಬಾರ್ದ? ದಕ್ಷಿಣ ಕನ್ನಡ ಜಿಲ್ಲೆ ಇಷ್ಟೊಂದು ಕೆಟ್ಟ ಹೆಸರು ಪಡಿತಾ ಇರುವಾಗ ಅದರ ಪರಿಣಾಮ ಕರ್ನಾಟಕ ಸರ್ಕಾರದ ಮೇಲೂ ಕೂಡ ಆಗೋದಿಲ್ವಾ ಮುಖ್ಯಮಂತ್ರಿಗಳೇ? ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತಾಂಧರು, ಗೂಂಡಾಗಳು ಹದ್ದು ಮೀರಿದ್ದಾರೆ ಅಂತ ಅಂದ್ರೆ ಅದು ಕರ್ನಾಟಕ ಸರ್ಕಾರಕ್ಕೆ ಅವಮಾನ ಅಲ್ವಾ? ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿಮ್ಮ ಸರ್ಕಾರದ ಬಗ್ಗೆ ಜನರಿಗೆ ಕೆಟ್ಟ ಇಮೇಜ್ ಬರೋದಿಲ್ವಾ? Siddaramaiah ನವರು ಮುಖ್ಯಮಂತ್ರಿ ಆಗಿರುವಂತಹ ರಾಜ್ಯದ ಒಂದು ಜಿಲ್ಲೆಯಲ್ಲಿ ಹೀಗಾಗ್ತಾ ಇದೆ ಅಂತ ಕೆಟ್ಟ ಹೆಸರು ಬರೋದಿಲ್ವಾ? ಇತಿಹಾಸದಲ್ಲೂ ಕೂಡ ಅದು ದಾಖಲಾಗೋದಿಲ್ವಾ? ಮುಖ್ಯಮಂತ್ರಿ Siddaramaiah ನವರೇ, ನೀವು ಇನ್ನೂ ಸುಮ್ಮನಿದ್ರೆ, ನೀವಿನ್ನೂ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ನಿರ್ಲಕ್ಷ್ಯ ಮಾಡಿದ್ರೆ ಇಲ್ಲಿನ ಬಡವರು, ಕೃಷಿಕರು, ಕಾರ್ಮಿಕರು, ಮೀನುಗಾರರು, ಯುವಕರು, ಗೃಹಿಣಿಯರು, ನಿಮ್ಮ ಅಭಿಮಾನಿಗಳು ನಿಮ್ಮನ್ನ ಕ್ಷಮಿಸೋದಿಲ್ಲ. ಈಗಲಾದ್ರೂ ದಕ್ಷಿಣ ಕನ್ನಡ ಜಿಲ್ಲೆಯತ್ತ ಗಮನ ಹರಿಸಿ, ಇಲ್ಲಿ ಕಾನೂನಿನ ಆಡಳಿತ ಜಾರಿಗೆ ಬರೋ ಹಾಗೆ ಮಾಡಿ. ಇಲ್ಲಿನ ಮತಾಂಧರನ್ನ, ದ್ವೇಷ ಭಾಷಣಕಾರರನ್ನ, ಗೂಂಡಾಗಳನ್ನ ಇಲ್ಲಿಂದ ತೊಲಗಿಸಿ ಜಿಲ್ಲೆಯ ಜನಸಾಮಾನ್ಯರನ್ನ ನೆಮ್ಮದಿಯಿಂದ ಬದುಕೋದಿಕ್ ಬಿಡಿ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು ಇನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.